ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ನಾನು ನಿಮ್ಮ ಈಶಾ. ಇವತ್ತಿನಿಂದ ನವರಾತ್ರಿ ಅಂದರೆ 10ನೇ ದಿನದವರೆಗೂ ಶರನ್ನವರಾತ್ರಿ ಸೀರೀಸ್ ಮಾಡ್ತಾ ಇದ್ದೇನೆ. ಮೊದಲನೆಯದಾಗಿ ಶರನ್ನವರಾತ್ರಿ ಎಂದರೆ ಏನು? ಶರತ್ ಋತುವಿನಲ್ಲಿ ಬರುವಂತಹ 9 ರಾತ್ರಿಗಳೇ ಶರನ್ನವರಾತ್ರಿ. 9 ಏಕೆ? ನವದುರ್ಗೆಯರು ಅವರು 9. ನವರ್ಣ ಮಂತ್ರದಲ್ಲಿ 9 ಅಕ್ಷರಗಳಿವೆ. ಹಾಗಾಗಿ 9 ರಾತ್ರಿಗಳು ಅಥವಾ ನವರಾತ್ರಿಗಳು. ಪೂರ್ವದಲ್ಲಿ ಭೀಕರ ಕ್ಷಾಮ ಬಂದಾಗ ಜನರು ದೇವಿಯನ್ನು ಸ್ತುತಿಸಿದರಂತೆ. ದೇವಿ ಪ್ರತ್ಯಕ್ಷಳಾಗಿ 9 ದಿನಗಳ ಕಾಲ ಕಣ್ಣೀರನ್ನು ಸುರಿಸಿದಳಂತೆ. ಆ ಕಣ್ಣೀರಿನಿಂದ ಬಂದ ಒಂದು ಬರ ಏನಿತ್ತು ಅದು ಸಂಪೂರ್ಣವಾಗಿ ನಾಶವಾಗಿ ಎಲ್ಲ ಕಡೆ ಸಮೃದ್ಧಿಯಾಗಿ ಬೆಳೆಗಳು ಬೆಳೆದ್ವಂತೆ. ಹಾಗಾಗಿ 9 ರಾತ್ರಿಗಳು. ಹಾಗೂ ದೇವಿ ರಾಕ್ಷಸರೊಡನೆ ಯುದ್ಧ ಮಾಡಿದ್ದು ಸಹ 9 ರಾತ್ರಿಗಳ ಕಾಲ. ಹಾಗಾಗಿ 9 ರಾತ್ರಿಗಳು ಅಂದರೆ ನವರಾತ್ರಿಗಳು. ಈ ನವರಾತ್ರಿ ಶುರುವಾಗುವ ಹಿಂದಿನ ಅಮಾವಾಸ್ಯೆ ಏನಿದೆ ಅಂದು ತಾಯಿಯನ್ನ ಜಗತ್ ಪ್ರಸೂತಿಕಾ ದೇವಿ ಎಂದು ಅಲಂಕಾರ ಮಾಡಿ ಆಕೆಯನ್ನ ಪೂಜಿಸುತ್ತಾರೆ. ಏನಿದು ಜಗತ್ ಪ್ರಸೂತಿಕಾ ಅಂತಂದರೆ ಜಗತ್ತನ್ನೇ ಪೊರೆಯುವವಳು ಜಗನ್ಮಾತೆ ಎಂದು ಆಕೆಯನ್ನ ಪೂಜಿಸಲಾಗುತ್ತೆ. ಆಕೆ ಬರುವ ಹಲವಾರು ಶಕ್ತಿಪೀಠಗಳಲ್ಲಿ ಈ ಅಲಂಕಾರದಲ್ಲಿ ನಾವು ತಾಯಿಯನ್ನ ಮಹಾಲಯ ಅಮಾವಾಸ್ಯೆಯ ದಿನವೇ ಕಾಣಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.